ಏನಮ್ಮ ಏನು ತಿಳ್ಕೊಂಡ್ಬಿಡಿದ್ದೀಯಾ ಮಾಧವಪತ ಅಂತ ಹೇಳಿದ ಮಾಧವಪನ ಅಲ್ಲಿ ಎಂಎಲ್ಎ മന്ത്രി ಏನು ಮನಸ್ಸಿಗೆ ಬಂದಂಗ ಮಾತಾಡ್ತೀಯ ಅಂತಲ್ಲ ಇದು ಸರಿ ಸರ್ ಆ ಸರ್ ಆಗೆಲ್ಲ ಸರ್ ಅಚಲ ಡ್ರಾಯಿಂಗ್ ಆಕರೆ ತಳಾಟೆ ಎಲ್ಲಾ ಮಾಡಬೇಡಿ ನಾವು ಹೇಳಿದಂಗೆ ಕೆಲಸ ಮಾಡದಿದ್ರೆ ಅಲ್ಲಿದ್ರೆ ಖಾಲಿ ಮಾಡಿ ಇಲ್ಲ ಸರ್ ಓಕೆ ಸರ್ ಸರಿ ಸರ್ ಓಕೆ ಸರ್ 25 ಸಲ ಮನೆ 25 ಸಲ ಹೇಳ್ಬೇಕಾ ನಾನು ಫೋನ್ ಮಾಡಿ ಹೇಳಿದೀನಿ ಈಗ ಲೆಟರ್ ತಕೊಂಡು ಬನ್ನಿ ಅತ್ತಕೊಂಡು ಬನ್ನಿ ಏನಮ್ಮ ನಿಂದು ಸರ್ ಅತ್ತಕೊಂಡು ಬನ್ನಿ ನೀನು ಫಸ್ಟ್ ನಮ್ ನಂಬರ್ ಗಳು ಮಡಿಕೊ ಫಸ್ಟ್ ನಿಮ್ ನಂಬರ್ ಸೇವ್ ಮಾಡಿದೀನಿ ಸರ್ ನಾನು ಒಳ್ಳೇದು ಇವತ್ತು ಫಸ್ಟ್ ಹೋಗಿ ಕೆಲಸ ಮಾಡಿ ಫಸ್ಟ್ ಇವತ್ತು ಅವ್ರ ಹೇಳಿದ್ರೆ ನಡೆಯುತ್ತೆ ಸರ್ ಅವ್ರ ಹೇಳಿದ್ರೆ ನಡೆಯುತ್ತೆ ಸರ್ ಮತ್ತೆ ನಿನ್ನೆ ಬರ್ತ್ ಕಳ್ಸಿದ್ರೆ ಹುಡುಗಿ ನಾಕಮ್ಮ ಮಾಡಿಲ್ಲ ನೀನು ಮತ್ತೆ ಮೀಟಿಂಗ್ ಬಂದಿ ಸರ್ ಯಾವ ರೀತಿ ಪ್ರೊಸೀಜರ್ ಅಂತ ಸರ್ ಹತ್ರ ಕೇಳ್ಕೊಂಡೆ ಸರ್ ನಾನು ಇವತ್ತು ತಗೊಂಡಾಗ ಏನ್ ಪ್ರೊಸೀಜರ್ ಅನ್ಬೋಸಿದ್ರಿ ತೆಗಿಯೋದು ಮಾಡ್ಬೋದು ಯಾವತ್ರ ಬಂದಿದ್ರಿ ನೀವು ಸರ್ ಯಾರ ಹತ್ರ ಮೀಟಿಂಗ್ ಬಂದಿದ್ರಿ ಜೆಡಿ ಸರ್ ಹತ್ರ ಸರ್ ಮೀಟಿಂಗ್ ಮುಗಿದು ಹೊರಗಡೆ ಬಂದೆ ಆಯ್ತು ಹೋಗಿ ಕೊಡಮ್ಮ ಮಾತಾಡ್ತಾರೆ ಅಂತ ಬಸ್ ಹತ್ತಕ್ಕಾಗಲೇ ಬಂದೆ ಸರ್ ನಾನು ಆಯ್ತು ನನ್ನ ಕಳಿಸಿದ ನಾವು ಓಕೆ ತಗೊಳಿ ಸರಿ ಸರ್ ಏನಮ್ಮ ಏನು ತಿಳ್ಕೊಂಡ್ಬಿಟ್ಟಿದೆ ಮಾದೇವಪು ಅಂತ ಹೇಳಿದ್ರೆ ಮಾದೇವಾಪ್ಪನಿವಮ್ ಎಲ್ ಎಂತ್ರಿ ಏನು ಮನಸ್ಸಿಗೆ ಬಂದಂಗೆ ಮಾತಾಡ್ತೀಯ ಅಂತಲ್ಲ ನೀನು ಸರಿ ಸರ್ ಆಗಲ್ಲ ಸರ್ ಅಚ್ಚಲ ಡ್ರಾಯಿಂಗ್ ತಲಾಟಿ ಎಲ್ಲ ಮಾಡಬೇಡಿ ನಾವ್ ಹೇಳ್ದಂಗ್ ಕೆಲಸ ಮಾಡೋದಿದ್ರೆ ಅಲ್ಲಿ ಇಲ್ಲ ಅಂದ್ರೆ ಖಾಲಿ ಮಾಡಿ ಇಲ್ಲ ಸರ್ ಓಕೆ ಸರ್ ಸರಿ ಸರ್ ಇಪ್ಪತ್ತೈದು ಸಲ ಬಂದು ಇಪ್ಪತ್ತೈದು ಸಲ ಹೇಳ್ಬೇಕು ಅದನ್ನ ಫೋನ್ ಮಾಡಿ ಹೇಳಿದೀನಿ ಈಗ ಒಂದ್ ಲೆಟರ್ ತಗೊಂಡ್ಬನ್ನಿ ಹತ್ತ ತಗೊಂಡ್ಬನ್ನಿ ಏನಮ್ಮ ನಿಂದು ಫೋನ್ ಮಾಡಿ ಹೇಳಿ ನೀನು ಫಸ್ಟ್ ನಮ್ ನಂಬರ್ಗಳು ಮಡಿಕೋ ಮಡಿಕೊ ಸರ್ ನಿಮ್ ನಂಬರ್ ಸೇವ್ ಮಾಡಿದೀನಿ ಸರ್ ನಾನು ಒಳ್ಳೇದು ಇವತ್ತು ಫಸ್ಟ್ ಹೋಗಿ ಕೆಲಸ ಮಾಡಿ ಫಸ್ಟ್ ಇವತ್ತು ಓಕೆ ಸರ್ ಓಕೆ ಸರ್ ಏನಮ್ಮ ನೀವು ಏನು ತಿಳ್ಕೊಂಡ್ಬಿಟ್ಟಿದೆ ಮಾದೇವಪು ಅಂತ ಹೇಳಿದಾಗ ಮಂತ್ರಿ ಏನು ಮಾತಾಡ್ತೀಯ ಅಂತಲ್ಲ ನೀನು ತಲಾಟೆ ಎಲ್ಲ ಮಾಡಬೇಡಿ ನಾವ್ ಹೇಳ್ದಂಗ ಕೆಲಸ ಮಾಡೋದ್ ಅಲ್ಲಿ ಇಲ್ಲ ಅಂದ್ರೆ ಖಾಲಿ ಮಾಡಿ ಇಲ್ಲ ಸರ್ ಓಕೆ ಸರಿ ಸರಿ ಸರ್ ಇಪ್ಪತ್ತೈದು ಸಲ ಇಪ್ಪತ್ತೈದು ಸಲ ಹೇಳ್ಬೇಕು ನಾನು ಫೋನ್ ಮಾಡಿ ಹೇಳಿದೀನಿ ಈಗ ಒಂದ್ ಎಷ್ಟ್ರ ತಗೊಂಡ್ಬನ್ನಿ ಅತ್ ತಗೊಂಡ್ಬನ್ನಿ ಏನಮ್ಮ ನಿಂದು ನೀನು ಫಸ್ಟ್ ನಮ್ ನಂಬರ್ ಗಳು ಮಡಿಕೋ ಫಸ್ಟ್ ನಿಮ್ ನಂಬರ್ ಸೇವ್ ಮಾಡಿದೀನಿ ಸರ್ ನಾನು ಒಳ್ಳೇದು ಫಸ್ಟ್ ಇವತ್ತು ಫಸ್ಟ್ ಹೋಗಿ ಕೆಲಸ ಮಾಡಿ ಫಸ್ಟ್ ಇವತ್ತು ಅವ್ರ ಹೇಳಿದ್ ನಡೆಯುತ್ತೆ ಸರ್ ಅವ್ರ ಹೇಳಿದ್ ನಡೆಯುತ್ತೆ ಸರ್ ಮತ್ತೆ ನಿನ್ನೆ ಬರ್ತ್ ಕಳ್ಸಿದ್ನ ಹುಡುಗಿ ನ್ಯಾಕಮ ಮಾಡಿಲ್ಲ ಸರ್ ಮತ್ತೆ ಮೀಟಿಂಗ್ ಬಂದಿ ಸರ್ ಯಾವ ರೀತಿ ಪ್ರೊಸೀಜರ್ ಅಂತ ಸರ್ ಹತ್ರ ಕೇಳ್ಕೊಂಡೆ ಸರ್ ನಾನಿವಾಗ ತಗೊಂಡಾಗ ಏನ್ ಪ್ರೊಸೀಜರ್ ಅನ್ಬೋಸಿದ್ರಿ ತೆಗಿಯೋದು ಮಾಡ್ಬೋದು ಓಕೆ ಯಾರ ಹತ್ರ ಬಂದಿದ್ದೀರಿ ನೀವು ಸರ್ ಯಾರ ಹತ್ರ ಮೀಟಿಂಗ್ ಬಂದಿದ್ದೀರಿ ಹತ್ರ ಸರ್ ಕುಡಿಯಿಲ್ಲ ಅವ್ರೆ ಜಸ್ಟ್ ಮೀಟಿಂಗ್ ಮುಗ್ದು ಹೊರಗಡೆ ಬಂದೆ ಆಯ್ತು ಹೋಗಿ ಕೊಡಮ್ಮ ಮಾತಾಡ್ತಾರೆ ಅಂತ ಬಸ್ ಹತ್ತಕ್ಕಾಗ್ಲೇ ಬಂದೆ ಸರ್ ನಾನು ಆಯ್ತು ನನ್ನ ಓಕೆ ನಾವು ಸರಿ ತಗೋಳಿ ಏನಮ್ಮ ಏನ್ ತಿಳ್ಕೊಂಡ್ಬಿಟ್ಟಿದ್ದೆ ಮಾದೇವಪ್ಪ ಅಂತ ಹೇಳಿದ್ರೆ ಮಾದೇ ಒಬ್ಬ ನಾಲ್ಕು ಮಂತ್ರಿ ಏನು ಮನಸ್ಸಿಗೆ ಬಂದಂಗ ಮಾತಾಡ್ತೀಯ ಅಂತಲ್ಲ ನೀನು ಸರಿ ಆ ಸರ್ ಆಗಲ್ಲ ಸರ್ ಅಕ್ಚುಲಿ ಡ್ರಾಯಿಂಗ್ ಆಕರೆ ಎಲ್ಲಾ ಮಾಡಬೇಡಿ ನಾವ್ ಹೇಳ್ದಂಗ್ ಕೆಲಸ ಮಾಡೋದು ಅಲ್ಲಿ ಇಲ್ಲ ಅಂದ್ರೆ ಖಾಲಿ ಮಾಡಿ ಇಲ್ಲ ಸರ್ ಓಕೆ ಸರ್ ಸರಿ ಸರ್ ಒಪ್ಪಿಗೆ ಸರ್ ಸಲ ಒಂದು 25 ಸಲ ಹೇಳ್ಬೇಕಾಯ್ದ ಫೋನ್ ಮಾಡಿ ಹೇಳಿದಿರಿ ತಿರ್ಗಾ ಲೆಟರ್ ತಗೊಂಡ್ಬನ್ನಿ ಬನ್ನಿ ಅತ್ತಕೊಂಡು ಏನಮ್ಮ ನಿಂದು ಸರ್ ಅತ್ತಕೊಂಡು ಬನ್ನಿ ನೀನು ಫಸ್ಟ್ ನಮ್ ನಂಬರ್ ಗಳು ಮಡಿಕೋ ಫಸ್ಟ್ ಸರ್ ನಿಮ್ಮ ನಂಬರ್ ಸೇವ್ ಮಾಡಿದಿನಿ ಸರ್ ನಾನು ಒಳ್ಳೇದು ಇವತ್ತು ಫಸ್ಟ್ ಹೋಗಿ ಕೆಲಸ ಮಾಡಿ ಫಸ್ಟ್ ಇವತ್ತು ಓಕೆ ಸರ್ ಓಕೆ ಸರ್